Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ದ್ರೌಪದಿ ವಸ್ತ್ರಾಪಹರಣ. ದುರ್ಯೋಧನನ ಆಜ್ಞೆಯಂತೆ ಪ್ರಾತಿಕಾಮಿ ದ್ರೌಪದಿ ಇದ್ದ ಸ್ಥಳಕ್ಕೆ ಹೋಗಿ, ದ್ರೌಪದಿ, ಯುಧಿಷ್ಠಿರನು ಜೂಜಿನಲ್ಲಿ ಮೈಮರೆತಿದ್ದಾಗ ದುರ್ಯೋಧನನು ನಿನ್ನನ್ನು ಗೆದ್ದನು. ಆದ್ದರಿಂದ ಧೃತರಾಷ್ಟ್ರನ ಮನೆಗೆ ಕೆಲಸಕ್ಕೆ ಬಾ, ನಾನು ಕರೆದುಕೊಂಡು ಹೋಗಲು ಬಂದಿರುವೆ ಎಂದು ಕರೆದನು. ದ್ರೌಪದಿಯು, ಇದೇನು ಮಾತನಾಡುತ್ತಿರುವೆ ಪ್ರಾತಿಕಾಮಿ? ಹೆಂಡತಿಯನ್ನು ಪಣವಾಗಿ ಇಟ್ಟು ಯಾರಾದರೂ ಜೂಜಾಡುತ್ತಾರೆಯೇ? ರಾಜನು ಜೂಜಿನ ಮದದಿಂದ ಮೈಮರೆತಿದ್ದರೂ ಅವನಿಗೆ ಪಣವೊಡ್ಡುವುದಕ್ಕೆ ಇನ್ನೇನೂ ಇರಲಿಲ್ಲವೇ ಎಂದು ಕೇಳಿದಳು. ಪ್ರಾತಿಕಾಮಿಯು, ಇನ್ನೇನೂ ಇಲ್ಲದೇ ಇದ್ದಾಗಲೇ ನಿನ್ನನ್ನು ಇಟ್ಟಿದ್ದು. ಅದಕ್ಕೆ ಮುಂಚೆ ಧರ್ಮರಾಜನು ತನ್ನ ತಮ್ಮಂದಿರನ್ನು ತನ್ನನ್ನು ಸೋತಿದ್ದನು, ಆಮೇಲೆ ನಿನ್ನನ್ನು ಸೋತನು ಎಂದನು. ದ್ರೌಪದಿಯು, ಪ್ರಾತಿಕಾಮಿ, ಸಭೆಗೆ ಹೋಗಿ ಆ ಆಟಗಾರರನ್ನು ಕೇಳಿಕೊಂಡು ಬಾ. ಮೊದಲು ತನ್ನನ್ನು ಒಡ್ಡಿಕೊಂಡು ಸೋತನೋ ಅಥವಾ ನನ್ನನ್ನು ಒಡ್ಡಿ ಸೋತನೋ ಎಂದು, ಆಮೇಲೆ ನನ್ನನ್ನು ಕರೆದುಕೊಂಡು ಹೋಗುವೆಯಂತೆ ಎಂದಳು. ಅದರಂತೆ ಅವನು ಹೋಗಿ ಧರ್ಮರಾಜನನ್ನು ಪ್ರಶ್ನೆ ಮಾಡಲು ಅವನು ಉಸಿರು ಅಡಗಿದವನಂತೆ ಸುಮ್ಮನೆ ಕುಳಿತು ಬಿಟ್ಟನು. ಅನುಕೂಲವಾದ ಮಾತನ್ನು ಆಡಲಿಲ್ಲ, ಪ್ರತಿಕೂಲವಾದ ಮಾತನ್ನು ಆಡಲಿಲ್ಲ. ಆಗ ದುರ್ಯೋಧನನು ಪ್ರಾತಿಕಾಮಿಯನ್ನು ಕುರಿತು, ಪಾಂಚಾಲಿಯೇ ಬಂದು ಈ ಪ್ರಶ್ನೆಯನ್ನು ಹಾಕಲಿ, ಇಲ್ಲಿರುವವರು ಅವಳ ಪ್ರಶ್ನೆಯನ್ನು ಅದಕ್ಕೆ ಬೇಕಾದ ಉತ್ತರವನ್ನು ಕೇಳಲಿ ಎಂದು ಹೇಳಿದನು. ಅದರಂತೆ ಪ್ರಾತಿಕಾಮಿಯು ಹಿಂತಿರುಗಿ ಹೋಗಿ ವ್ಯಥೆಗೊಂಡು, ಅಮ್ಮ ರಾಜಪುತ್ರಿ, ಸಭಿಕರು ನಿನ್ನನ್ನೇ ಬರಹೇಳುತ್ತಾರೆ. ಕೌರವರಿಗೆ ನಾಶ ಒದಗಿ ಬರುವಂತೆ ಕಾಣುತ್ತದೆ. ನೀನು ಅಲ್ಲಿಗೆ ಬರುವುದು ನಿನ್ನ ಮರ್ಯಾದೆಗೆ ಕಡಿಮೆ ಎಂದು ಅವರು ಯೋಚಿಸಿದ ಹಾಗೆ ಕಾಣುವುದಿಲ್ಲ ಎಂದನು. ದ್ರೌಪದಿಯು, ಮೂರ್ಖನಾಗಲಿ ಪಂಡಿತನಾಗಲಿ ಕಷ್ಟ ಸುಖಗಳು ತಪ್ಪಿದ್ದಲ್ಲ, ಎರಡನ್ನು ಅನುಭವಿಸಲೇಬೇಕು. ದೈವ ನಿಯಾಮಕವೇ ಹೀಗೆ. ಲೋಕದಲ್ಲಿ ಧರ್ಮವೊಂದೇ ದೊಡ್ಡದು, ಅದನ್ನು ಕಾಪಾಡಿಕೊಂಡರೆ ಶಾಂತಿ ತರುತ್ತದೆ ಎಂದು ಅವನೊಂದಿಗೆ ಸಭೆಗೆ ಅಳುತ್ತ ಬಂದು ಧೃತರಾಷ್ಟ್ರನ ಮುಂದೆ ನಿಂತಳು. ಅದನ್ನು ನೋಡಿ ದುರ್ಯೋಧನನು, ಪ್ರಾತಿಕಾಮಿ, ಅವಳನ್ನು ಇಲ್ಲಿಗೆ ಕರೆದುಕೊಂಡು ಬಾ, ಅವಳೆದುರಿಗೆ ಕೌರವರು ಹೇಳುವುದನ್ನು ಹೇಳಲಿ ಎಂದನು. ಪ್ರಾತಿಕಾಮಿಗೆ ಉಭಯ ಸಂಕಟವಾಯಿತು. ಒಂದು ಕಡೆ ದುರ್ಯೋಧನನ ಮಾತನ್ನು ಮೀರುವುದಕ್ಕಿಲ್ಲ, ಇನ್ನೊಂದು ಕಡೆ ದ್ರೌಪದಿಗೆ ಎಲ್ಲಿ ಕೋಪ ಬರುವುದೋ ಎಂಬ ಯೋಚನೆ. ಆದ್ದರಿಂದ ಸುಮ್ಮನೆ ನಿಂತ ನಿಂತನು. ದುರ್ಯೋಧನನಿಗೆ ಇದು ಸಹಿಸಲಿಲ್ಲ. ಆದ್ದರಿಂದ ದುಶ್ಯಾಸನನನ್ನು ಕರೆದು, ದುಶ್ಯಾಸನ, ಈ ಸೂತನ ಮಗ ಹೇಡಿತನದಿಂದ ಭೀಮನಿಗೆ ಹೆದರಿಕೊಳ್ಳುತ್ತಿದ್ದಾನೆ. ಆದ್ದರಿಂದ ನೀನೇ ಹೋಗಿ ಅವಳನ್ನು ಎಳೆದುಕೊಂಡು ಬಾ. ಪಾಂಡವರು ಕೋಪಿಸಿಕೊಂಡು ನಿನ್ನನ್ನು ಏನು ಮಾಡಿಯಾರು ಎಂದು ಕೇಳಿದನು. ಕೂಡಲೇ ದುಶ್ಯಾಸನನು ಎದ್ದು ಅವಳಿದ್ದೆಡೆಗೆ ಹೋಗಿ, ಬಾ ಪಾಂಚಾಲಿ, ನಿನ್ನನ್ನು ಗೆದ್ದಿದ್ದೇವೆ, ನಾಚಿಗೆ ಬಿಟ್ಟು ದುರ್ಯೋಧನನನ್ನು ನೋಡು, ಕೌರವರನ್ನು ಸೇವಿಸು, ನಿನ್ನನ್ನು ಧರ್ಮದಿಂದ ಪಡೆದಿದ್ದೇವೆ, ಸಭೆಗೆ ಬಾ ಎಂದು ಹೇಳಿದನು. ದ್ರೌಪದಿಗೆ ತುಂಬ ಸಂಕಟವಾಯಿತು. ಮುಖ ಬೆವರಿ ಬಿಳುಚಿಕೊಂಡಿತು. ಅದನ್ನು ಕೈಯಿಂದ ಒರೆಸಿಕೊಂಡು ಧೃತರಾಷ್ಟ್ರನ ರಾಣಿವಾಸದವರಿದ್ದ ಕಡೆಗೆ ಓಡಿದಳು. ದುಶ್ಯಾಸನನು ರೋಷದಿಂದ ಅರಚುತ್ತ ಅವಳ ಹಿಂದೆ ಓಡಿ ಹೋಗಿ ಅವಳ ಜೋಲ್ಮುಡಿಯನ್ನು ಹಿಡಿದುಕೊಂಡನು. ರಾಜಸೂಯ ಮಹಾಯಾಗದಲ್ಲಿ ಅವಭೃತ ಸ್ನಾನದಿಂದ ಪವಿತ್ರವಾಗಿದ್ದ ಆ ಮುಡಿಯನ್ನು ಪಾಂಡವರ ವೀರ್ಯವನ್ನು ಪರಾಭವಗೊಳಿಸುವಂತೆ ದುಶ್ಯಾಸನನು ಹಿಡಿದುಕೊಂಡು ಗಂಡಂದಿರಿದ್ದರೂ ದಿಕ್ಕಿಲ್ಲದವರನ್ನು ಎಳೆದು ತರುವಂತೆ ಸಭೆಗೆ ಎಳೆದುಕೊಂಡು ತಂದನು. ನೀನು ಜೂಜಿನಲ್ಲಿ ಗೆಲ್ಲಲ್ಪಟ್ಟವಳು, ನಮ್ಮ ದಾಸಿ, ದಾಸಿಯರ ಮಧ್ಯದಲ್ಲಿ ಇರಬೇಕಾದವಳು ಎಂದನು. ಈ ಎಳೆದಾಟದಲ್ಲಿ ಅವಳ ಕೂದಲು ಕೆದರಿ ಹೋಯಿತು, ಬಟ್ಟೆ ಅರ್ಧ ಜಾರಿ ಹೋಯಿತು. ಈ ಅವಸ್ಥೆಯಲ್ಲಿ ನಾಚಿಕೆಯಿಂದಲೂ ರೋಷದಿಂದಲೂ ತಪಿಸುತ್ತಾ ದ್ರೌಪದಿಯು ಈ ಸಭೆಯಲ್ಲಿ ಇರತಕ್ಕವರೆಲ್ಲರೂ ಶಾಸ್ತ್ರವನ್ನು ಓದಿದವರು, ಕ್ರಿಯಾವಂತರು, ಗುರು ಸಮಾನರು, ಹಿರಿಯರು. ಇವರ ಮುಂದೆ ಈ ಅವಸ್ಥೆಯಲ್ಲಿ ನಿಲ್ಲಲು ನನಗೆ ಮನಸ್ಸು ಬಾರದು. ಹೀಗೆ ಕ್ರೌರ್ಯದಿಂದ ಅನಾರ್ಯನಾಗಿ ನನ್ನನ್ನು ಎಳೆದು ಬಟ್ಟೆಯಿಲ್ಲದಂತೆ ಮಾಡಬೇಡ. ಇಂದ್ರಾದಿಗಳು ನಿನಗೆ ಸಹಾಯಕರಾಗಿ ಬಂದರೂ ಪಾಂಡವರು ಸುಮ್ಮನೆ ಬಿಡುವುದಿಲ್ಲ. ಭರತವಂಶದಲ್ಲಿ ಧರ್ಮವು ಕ್ಷತ್ರಿಯ ಯೋಗ್ಯವಾದ ನಡತೆಯು ಲುಪ್ತವಾಗಿ ಹೋದಂತೆ ಕಾಣುತ್ತದೆ. ಇಲ್ಲದಿದ್ದರೆ ಈ ಸಭೆಯಲ್ಲಿರುವ ಕೌರವರೆಲ್ಲರೂ ಹೀಗೆ ಧರ್ಮ ಮೀರುವುದನ್ನು ನೋಡಿಕೊಂಡು ಸುಮ್ಮನಿರುತ್ತಿದ್ದರೆ ಕುರುವೃದ್ಧರಲ್ಲಿ ಮುಖ್ಯರಾದ ದ್ರೋಣ ಭೀಷ್ಮರು ಈ ಮಹಾತ್ಮನಾದ ಮಹಾರಾಜನು ಉದಾಸೀನನಾಗಿರುವುದರಿಂದ ಇವರಿಗೆ ಯಾರಿಗೂ ಸತ್ವವಿಲ್ಲವೆಂದು ಕಾಣುತ್ತದೆ. ಹೀಗೆಂದು ದ್ರೌಪದಿಯು ಪಾಂಡವರನ್ನು ದುಃಖಪೂರಿತವಾದ ನೋಟದಿಂದ ನೋಡಿದಳು. ಹೀಗೆ ಅಸಹಾಯಕರಾಗಿದ್ದ ಗಂಡಂದಿರನ್ನು ದ್ರೌಪದಿಯು ನೋಡುತ್ತಾ ಚೇತನ ತಪ್ಪಿದಂತಿರಲು ಆ ಅವಸ್ಥೆಯಲ್ಲಿ ದುಶ್ಯಾಸನನು ಅವಳನ್ನು ಮತ್ತೆ ಬಲವಾಗಿ ಎಳೆದು ನಗುತ್ತಾ, ಲೇ ದಾಸಿ ಎಂದನು. ಈ ಮಾತನ್ನು ಕೇಳಿ ಕರ್ಣನಿಗೂ ಶಕುನಿಗೂ ಸಂತೋಷವಾಯಿತು. ಅವರು ಗಟ್ಟಿಯಾಗಿ ನಗುತ್ತಾ ದುಶ್ಯಾಸನನನ್ನು ಪ್ರೋತ್ಸಾಹಿಸಿದರು. ಅವರಿಬ್ಬರು ಮತ್ತು ದುರ್ಯೋಧನ ಇವರ ಹೊರತು ಅಲ್ಲಿದ್ದ ಸಭಿಕರಿಗೆಲ್ಲರಿಗೂ ದ್ರೌಪದಿಯ ಆ ಎಳೆದಾಟವನ್ನು ನೋಡಿ ತುಂಬ ದುಃಖವಾಯಿತು. ದುರ್ಯೋಧನನು ಪಾಂಡವರ ರಾಜೋಚಿತ ಉಡುಪನ್ನು ಕಿರೀಟಗಳನ್ನು ವಶಪಡಿಸಿಕೊಳ್ಳುವಂತೆ ಸೇವಕರಿಗೆ ಆಜ್ಞೆ ಮಾಡಿದನು. ಹಾಗೂ ದುರ್ಯೋಧನನು ದಾಸಿ ದಾಸಿ ಎಂದು ದ್ರೌಪದಿಯನ್ನು ಹಂಗಿಸಿ ದುಶ್ಯಾಸನನನ್ನು ಕರೆದು ಈಕೆಯ ಸೀರೆಯನ್ನು ಸೆಳೆ ಎಂದು ಆದೇಶಿಸಿದನು. ಈ ಮಾತು ಕೇಳಿದ ಸಭಾ ಸದಸ್ಯರು ಚಕಿತರಾದರು. ಇಷ್ಟಾದರೂ ಮಹಾರಾಜ ಧೃತರಾಷ್ಟ್ರ ಗಾಂಧಾರಿ ದೇವಿಯರು ಸುಮ್ಮನೆ ಇರುವುದರಿಂದ ಯಾರೂ ಏನೂ ಮಾತನಾಡಲಿಲ್ಲ. ದುಶ್ಯಾಸನನು ದ್ರೌಪದಿಯ ಸೀರೆಯನ್ನು ಸೆಳೆಯಲಾರಂಭಿಸಿದಾಗ ಅವಳು, ಅಣ್ಣ ಶ್ರೀಕೃಷ್ಣ, ನೀನು ಅನಾಥ ರಕ್ಷಕ, ಶಿಷ್ಟ ಪರಿಪಾಲಕ, ರಕ್ಷಿಸು ಎಂದು ಬೇಡಿಕೊಂಡಳು. ಶ್ರೀಕೃಷ್ಣನ ಅನುಗ್ರಹದಿಂದ ದ್ರೌಪದಿಯ ಸೀರೆಯು ಅಕ್ಷಯಾರಂ ಅಕ್ಷಯಾಂಬರವಾಯಿತು. ದುಶ್ಯಾಸನನು ಸೀರೆ ಸೆಳೆದು ಸೆಳೆದು ಸುಸ್ತಾಗಿ ಬಿದ್ದನು. ರಾಜಸಭೆಯಲ್ಲಿದ್ದ ಎಲ್ಲ ಜನರು ಈ ವಿಚಿತ್ರ ಪರಿಸ್ಥಿತಿಯನ್ನು ಗಮನಿಸಿದರು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.